ಕೆಲಸ ಮಾಡ್ತಾರ? ಯಾಕೆ ಪರಿಹಾರ ಕೊಡಲ್ಲ?
ಕೊಟ್ಟೆ
ಏಯ್, ಯಾಕೆ ಇದ್ರದ್ದು ಕೊಟ್ಟಿಲ್ಲ ನೀನು?
ಯಾರು ಸರ್?
ಅಡುಗೋದು.
ಸರ್, ಅಡ್ಗೂರು ಅವ್ರ ಕೃಷಿ ಕಾರ್ಮಿಕರು ಸರ್.
ಅವ್ನು ಕಟ್ಟಡ ಕಟ್ತಾ ಇದ್ದ ತಾನೆ, ಸಾವನ್ನ ಒಪ್ಪಿದ್ದಾನೆ ಅಂದ್ರೆ ಯಾಕೆ ಕೊಡ್ತಾ ಇಲ್ಲ ನೀನು?
ಕೃಷಿ
ನಿನ್ ಮನೆ ಏಯ್ ಹೇಳಕ್ ಕೇಳಯ್ಯ, ಅದಕ್ಕೆ ಸರಿಯಾದ ಆನ್ಲೈನ್ ದಾಖಲೆ ತಕ್ಕೊಟ್ರು.
ಕಾರ್ಮಿಕರಿಗೆ ಕೃಷಿ ಕಾರ್ಮಿಕರಿಗೆ ಪ್ರಾಬ್ಲಮ್ ಇಲ್ಲ ಸರ್. ಹಾಂ
ಹಂಗೇನೆ ಅವನಿಗೂ 5-6 ಜನ ಹೆಣ್ಮಕ್ಳು ಇರ್ತಾರೆ, ಫ್ಯಾಮಿಲಿ ಸಾಕಾಗಿರಲ್ಲ. ಬೆಳಗ್ಗಿಂದ ಸಂಜೆವರೆಗೂ 800 ರೂಪಾಯಿ ಗಾರೆ ಕೆಲಸ ಕೊಡ್ತಾರೆ. ನಿನ್ ದುಡ್ಡನ್ನ ಯಾಕೆ ಕೊಡೋದಿಲ್ಲ ನೀನು? ಈಗ ತರಾಟೆ ಜಾಸ್ತಿ ನಿಂದು.
ಸರ್, ಇದು 3 ಸತಿ ಪರಿಶೀಲನೆ ಮಾಡ್ತೀನಿ ಸರ್.
ಏಯ್, ಅವರ ಕತೆ ಹೇಳ್ಬೇಡ, ನಿನ್ನ ಆಫೀಸ್ ಮುಂದೆ ಎಲ್ಲರೂ ಕೂರಿಸ್ಬಿಡ್ತೀನಿ, ಹುಷಾರ್. ನಿಮ್ಮ ಅಪ್ಪನ ಮನೆ ದುಡ್ಡು ಕೊಡ್ತೀಯ ನೀನು? ಸಾವಿರಾರು ಕೋಟಿ ಕಾರ್ಮಿಕ ಇಲಾಖೆಯಲ್ಲಿ ಕೊಳ್ಳೆ ಇದು ಇದಾಗ್ತಾ ಇದೆ. ಏನ್ ಇವ್ರ ಮನೆ ದುಡ್ಡು ಕೊಡೋ ತರ, ಇವನು ದೊಡ್ಡ ಶಿಸ್ತಿನ ಇದು ಅನ್ನೋ ತರ ಕಾಡ್ತೀಯ ನೀನು? ಅನ್ನ ತಿನ್ನಕ್ ಬಂದಿಲ್ಲ, ಬೇರೆ ತಿನ್ನಕ್ ಬಂದಿದ್ಯಾ ನೀನು? ನಾಚಿಕೆ ಆಗಲ್ಲ ನಿನ್ಗೆ? ಯೋಗ್ಯತೆ ಬೆಂಕಿ ಅಟ್ಟ ಹೇಳಿದ್ದನ್ನ ತಲಾಟೆ ಮಾಡ್ತೀಯ ಮತ್ತೆ ಏಸ್ತೀಯ ನೀನು?
ಕಾರ್ಮಿಕ ಇಲಾಖೆಯಲ್ಲಿ ಸಾವಿರಾರು ಕೋಟಿ ಬಡ ಕಾರ್ಮಿಕರಿಗೆ ನೀಡಬೇಕು ಎಂಬ ನಿಯಮವಿದೆ. ಆದರೆ ಇಲ್ಲಿಯ ಅಧಿಕಾರಿ ಮಾತ್ರ ಅವರ ಅಪ್ಪನ ಮನೆಯದು ಕೊಡುವಂತೆ ಕಾರ್ಮಿಕರಿಗೆ ಸವಲತ್ತುಗಳನ್ನು ನೀಡುವಲ್ಲಿ ಉಡಾಫೆ ವರ್ತನೆ ಮಾಡುತ್ತಿದ್ದಾರೆ ಎಂದು ಶಾಸಕ HK Suresh ಕಾರ್ಮಿಕ ಇಲಾಖೆ ಅಧಿಕಾರಿ ವಿಜಯ್ ಕುಮಾರ್ ವಿರುದ್ಧ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಸುಮಾರು 8,000 ಬಡ ಕೂಲಿ ಕಾರ್ಮಿಕರು ನೋಂದಣಿ ಮಾಡಿಕೊಂಡಿದ್ದಾರೆ. ಸರ್ಕಾರ ನೀಡುವಂತಹ ಉಚಿತ ಸವಲತ್ತುಗಳನ್ನು ಉಳ್ಳವರಿಗೆ ನೀಡುವ ಮೂಲಕ ಬಡವರ್ಗದವರಿಗೆ ತಾತ್ಸಾರ ಮಾಡುತ್ತಿದ್ದಾರೆ ಎಂದು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಆ ಕುಟುಂಬದ ಬಡ ಕುಟುಂಬದ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಿ ಲಕ್ಷಾಂತರ ಸಾಲ ಖರ್ಚು ಮಾಡಿ ವಿದ್ಯಾಭ್ಯಾಸ ನೀಡುತ್ತಿದ್ದಾರೆ. ಅವರಿಗೆ ಸಿಗಬೇಕಾದ ಸವಲತ್ತುಗಳನ್ನು ಸಮರ್ಪಕವಾಗಿ ತಲುಪಿಸದರೆ ಕೂಲಿ ಕಾರ್ಮಿಕರ ಮೇಲೆ ತಾತ್ಸಾರ ಮನೋಭಾವ ಇರುವಂತಹ ಒಬ್ಬ ಕೆಟ್ಟ ಅಧಿಕಾರಿಗಳಿಂದ ತಾಲೂಕಿನ ಜನತೆ ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ. ಸರ್ಕಾರ ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಸವಲತ್ತು ನೀಡುತ್ತಿದೆ. ನಿಮ್ಮ ಅಪ್ಪನ ಮನೆಯಿಂದ ತಂದು ಕೊಡುವಂತಿಲ್ಲ. ಇಲ್ಲಿ ಸಾರ್ವಜನಿಕರಿಗೆ ಕೆಲಸ ಮಾಡುವ ಅಧಿಕಾರ ಬೇಕೇ ಹೊರತು ನಿನ್ನಂತಹ ನಾಲಾಯಕ ಅಧಿಕಾರಿಗಳು ನಮಗೆ ಬೇಕಿಲ್ಲ. ಈಗಾಗಲೇ ನಾನು ಸಂಬಂಧಪಟ್ಟ ಸಚಿವರಿಗೆ, ಅಧಿಕಾರಿಗಳಿಗೆ ದೂರು ನೀಡುತ್ತೇನೆ ಎಂದು ಹರಿಹಾಯ್ದರು.
ಯಾವ ಎಲಿಜಿಬಿಲಿಟಿ ನಿಂದು?
ಕಟ್ಟಡ ಕಾರ್ಮಿಕರ.
ಕಟ್ಟಡ ಕಾರ್ಮಿಕರು ನಿಂದು ರಿಜಿಸ್ಟ್ರೇಷನ್ ಆಗಿರ್ತಾನೆ, ಆ ಸಾಯ್ಬೇಕಾದ್ರೆ ಅಲ್ಲೇ ಇರ್ತಾನ.
ಹೌದು ಸರ್. ಹಿಂದಿನ ವರ್ಷದ ಸರ್, ಹಿಂದಿನ ವರ್ಷದ ಕೆಲಸ ಮಾಡಿರ್ಬೇಕು ಸರ್.
ಆಯ್ತಪ್ಪ, ಏ ನೀನು 10 ಗಂಟೆಯಿಂದ 5:30 ಕೆಲಸ ಮಾಡ್ತೀಯ. 5:31 ಅಪಘಾತ ಆಯ್ತು, ಯಾರು ಜವಾಬ್ದಾರರು?
ಹೌದು, ಬೆಳಗಿಂದ ಸಂಜೆವರೆಗೂ ಕೆಲಸ ಮಾಡಿರ್ತಾನೆ, 6 ಗಂಟೆ ಮೇಲೆ ಹೋಗ್ತಾನೆ, ಎಲ್ಲೋ ರಸ್ತೆಯಲ್ಲಿ ಹೋಗ್ತಾ ಇರ್ತಾನೆ, ಅನಿವಾರ್ಯ ಕಾಪಾಡೋದು ನಮ್ಮ ಕರ್ತವ್ಯ ಅಲ್ವಾ? ನಿಮ್ಮ ಪುಲ್ಲಾಯ ದುಡ್ಡು ಕೊಡ್ತೀಯ ನೀನು? ಸಾವಿರಾರು ಕೋಟಿ ಕಾರ್ಮಿಕ ಇಲಾಖೆಯಲ್ಲಿ ಕೊಳ್ಳೆ ಇದು ಇದಾಗ್ತಾ ಇದೆ. ಏನೇನೋ ಕೊಡ್ರಯ್ಯ, ದಾನ ಮಾಡ್ರಯ್ಯ ಅವ್ರಿಗೆ. ಅವ್ರ ಹೆಂಡತಿ ಮಕ್ಕಳು ಸಾಕತ್ತಾರೆ, ಅವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ತಾರೆ. ಏನ್ ಇವನು ಮನೆ ದುಡ್ಡು ಕೊಡೋ ತರ, ಇವನು ದೊಡ್ಡ ಶಿಸ್ತಿನ ಇದು ಅನ್ನೋ ತರ ಕಾಡ್ತೀಯ ನೀನು? ನೀನ್ ಯಾವ ಇಲ್ಲಿ ಇನ್ಚಾರ್ಜ್ ಹಾಕಿದ್ದಾನೆ? ಅದೇ ಅವ್ರು ಯಾವ ತಗೊಳ್ಳಿ, ನೀನು ಅರ್ಕುಗಳಲ್ಲ ಪೋಸ್ಟ್ ರೆಗ್ಯುಲರ್ ಕೆಲಸ ಮಾಡ್ಬೇಕಿಲ್ಲ, ಜಾಗ ಖಾಲಿ ಮಾಡ್ತಾ ಇರೋ ಲೇಬರ್ಗಳನ್ನ ಗೌರವದಿಂದ ಕಾಣಬೇಕು, ತಾತ್ಸಾರ ಮಾಡಬಾರ್ದು ಕಾರ್ಮಿಕರು ಅಂತ ಅಂದ್ರೆ.
ಇಲ್ಲ ಸರ್, ರೆಗ್ಯುಲರ್ ಇಲ್ಲ ಸರ್ ನಾನು. ಮೊದಲಿಂದ ನಾವು ಯಾರನ್ನೂ ತಾತ್ಸಾರ ಮಾಡಿಲ್ಲ ಸರ್.
ಎಲ್ಲ ತಿನ್ನೋದು ಅನ್ನನೇ, ಗೊತ್ತಾಯ್ತಲ್ಲ?
ತಾತ್ಸಾರ ಯಾರ್ದು ಮಾಡಿಲ್ಲ ಸರ್ ನಾವು.
ನೀನ್ ಮಾಡಿದ್ಯಾ ನೀನು ಅವ್ರನ್ನ ಕಾಯಿಸೋದು, ಅವ್ರನ್ನ ಅನ್ಸೋದು. ಯಾಕೆ ಬೇರೆ ಇಲಾಖೆ ಮಾತಾಡಿದ್ರೆ ನಿನ್ಗೆ ಯಾಕೆ ಮಾತಾಡ್ತಾ ಇದೀನಿ ನಾನು?
ನಾವು ಯಾವ ಕಾರ್ಮಿಕರಿಗೂ ಕಾಯಿಸೋದಿಲ್ಲ ಸರ್.
ನನಗೆ ಮುಕ್ತಾಯ ಕರೆದಿದ್ಯಾ? ಏಯ್ ಮುಚ್ಚ ನಿನ್ನ.
ಅವ್ರ ಕೆಲಸ ನಾವೇ ಮುಂದೆ ನಿಂತ್ಕೊಂಡು ಮಾಡ್ಕೊಡ್ತಾ ಇದೀವಿ ಸರ್.
ಏನ್ ಮಾಡ್ಕೊಡ್ತಾ ಇದೀಯ ನೀನು? ಯಾವ್ದು ನಿಜವಾಗಿದ್ದನ್ನು ಮಾಡ್ಕೊಡಲ್ಲ ನೀನು, ಯಾವ ದುಡ್ಡು ಕೊಡ್ತಾರೆ ಅದನ್ನ ಮಾಡ್ಕೊಡ್ತಾ ಇದೀಯ ನೀನು. ಅನ್ನ ತಿನ್ನಕ್ ಬಂದಿದ್ರೆ ಬೇರೆ ತಿನ್ನಕ್ ಬಂದಿದ್ಯಾ ನೀನು? ನಾಚಿಕೆ ಆಗಲ್ಲ ನಿನಗೆ? ಯೋಗ್ಯತೆ ಅಷ್ಟು ಬೆಂಕಿ ಅಟ್ಟ ಹೇಳಿದ್ದನ್ನ ತಲಾಟೆ ಮಾಡ್ತೀಯ ಮತ್ತೆ ಏಸ್ತೀಯ ನೀನು? ಇನ್ನು ಮುಂದೆ ಹಂಗಾಗ್ಬಾರ್ದು, ಗೊತ್ತಾಯ್ತಲ್ಲ? ಹೇಳಿದ್ದನ್ನ ಪರಿಶೀಲನೆ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಒಂದಿಷ್ಟು ಸಣ್ಣ ಪುಟ್ಟ ನ್ಯೂನತೆ.
ಅಂಗಡಿ ಇಟ್ಕೊಂಡಿದ್ದಾರೆ ಸರ್, ಅಂಗಡಿ ಇಟ್ಕೊಂಡು ಫ್ಯಾಕ್ಟ್ರಿ ಕೊಡೋದಿಲ್ಲ ಸರ್.
ಏ ನೋಡ್ರಿ, ನಿಮ್ಗೆ ಇದು ನಿನ್ನ ಡ್ಯೂಟಿ ಸಮಯ ಎಷ್ಟು?
ಸರ್ 10ರಿಂದ 5:30 ಸರ್.
10ರಿಂದ 5. ಅದಾದ್ಮೇಲೆ ಏನ್ ಮಾಡ್ತೀಯ?
ಆಮೇಲೆ ಏನು ಮಾಡಿ
ಏನ್ ಮಾಡ್ತೀಯ ಅದಾದ್ಮೇಲೆ? 5 ಗಂಟೆ ಆದ್ಮೇಲೆ ನಿನ್ನ ಸ್ವತಂತ್ರ ತಾನೆ?
5:30 ಮೇಲೆ ಸರ್.
5:30 ಆದ್ಮೇಲೆ ನಿನ್ ಸ್ವತಂತ್ರ ತಾನೆ? ಹಂಗೇನೆ ಅವನಿಗೂ 5-6 ಜನ ಹೆಣ್ಮಕ್ಳು ಇರ್ತಾರೆ, ಫ್ಯಾಮಿಲಿ ಸಾಕಾಗಿರಲ್ಲ. ಬೆಳಗ್ಗಿಂದ ಸಂಜೆವರೆಗೂ 800 ರೂಪಾಯಿ ಗಾರೆ ಕೆಲಸ ಕೊಡ್ತಾರೆ. ನಿನ್ ದುಡ್ಡನ್ನ ಯಾಕೆ ಕೊಡೋದಿಲ್ಲ ನೀನು? ನಿನ್ನ ತರಾಟೆ ಜಾಸ್ತಿ ನಿಂದು.
ಸರ್ ಇದು 3 ವರ್ಷ ಪರಿಶೀಲನೆ ಇಟ್ಕೊಂಡಿದೆ ಸರ್.
ಏಯ್ ಅವರ ಕತೆ ಹೇಳ್ಬೇಡ, ನಿನ್ನ ಆಫೀಸ್ ಮುಂದೆ ಎಲ್ಲಾನು ಕೂರಿಸ್ಬಿಡ್ತೀನಿ, ಹುಷಾರ್. ಕಾರ್ಮಿಕರು ಅಂದ್ರೆ ಕೇವಲ ನೋಡ್ತೀರಾ, ನಾಚಿಕೆ ಆಗೋದಿಲ್ಲ ನಿನಗೆ?
ಸರ್ ಯಾರು ಎಲಿಜಿಬಲ್ ಇಲ್ಲ ಅವ್ರು ಸರ್, ಯಾರು ಎಲಿಜಿಬಲ್ ಇಲ್ಲ ಅವ್ರಿಗೆ ಕೊಟ್ಟಿಲ್ಲ ಸರ್.
ನೀನೊಬ್ಬ ಸರ್ಕಾರದ ಮಗ ಇರ್ಬೋದು.
ಎಲ್ಲ ನಿಜವಾದ ಕಾರ್ಮಿಕರು ಕೊಟ್ಟಿದ್ದೀವಿ ಸರ್.
ಏಯ್ ನಾನೇ 10 ಜನ ಕೇಳಿದೀನಿ ನಿನಗೆ. ಅವ್ರನ್ನ ಅಲಾಯಿಸ್ತಕ್ಕಂಥದ್ದು, ಸಾಯಿಸ್ತಕ್ಕಂಥದ್ದು, ಬೆಳಗಿಂದ ಸಂಜೆವರೆಗೂ ಅಲಸ್ತಕ್ಕಂಥ ಕೆಲಸ ಮಾಡಿದ್ಯಾ ನೀನು?
ನಮ್ಮಲ್ಲಿ ಯಾರನ್ನೂ ಅಲ್ದಾಡ್ಸೋದಿಲ್ಲ ಸರ್.
ಏ ನಾನೇ ಹೇಳ್ತಾ ಇದ್ದೀನಲ್ಲ, ಎಷ್ಟು ಜನ ಕಳ್ಸಿದ್ರೆ? ಎಷ್ಟು ಜನ ಕಳ್ಸಿದ್ರಿ?